ಕನಕಪುರ ಕಸಬಾ ಹೋಬಳಿಗೆ ಸೇರಿದ ಚೀರಣಕುಪ್ಪೆ ಗ್ರಾಮದ ಶ್ರೀ ಬಸವೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ಕಳೆದ 19 ದಿನಗಳಿಂದ ಧನುರ್ಮಾಸ ಪೂಜಾ ಕಾರ್ಯಕ್ರಮವನ್ನು ಗ್ರಾಮಸ್ಥರು ಬಹಳ ಶ್ರದ್ಧಾಭಕ್ತಿಯಿಂದ ನೆರವೇರಿಸುತ್ತಾ ಬಂದಿದ್ದಾರೆ. ಚೀರಣಕುಪ್ಪೆ, ದ್ಯಾಪೇಗೌಡನದೊಡ್ಡಿ, ಮಲ್ಲಪ್ಪನದೊಡ್ಡಿ ಗ್ರಾಮಗಳ ಗಡಿ ಭಾಗದಲ್ಲಿರುವ ಶ್ರೀ ಬಸವೇಶ್ವರ ಸ್ವಾಮಿ ದೇವಾಲಯವು ಮೂರು ಗ್ರಾಮಗಳ ಸಾವಿರಾರು ಭಕ್ತಾದಿಗಳನ್ನು ಹೊಂದಿರುವ ದೇವತೆಯಾಗಿದೆ. ಹಾಗೆಯೇ ಇದೇ ಗ್ರಾಮದ ದೇವತೆಯಾದ ಮಾರಮ್ಮ ದೇವಾಲಯದಲ್ಲೂ ಕೂಡ ಅರ್ಚಕರಾದ ಮರಿಯಣ್ಣನವರು ಧನುರ್ಮಾಸದ ಪೂಜಾ ಕಾರ್ಯಕ್ರಮವನ್ನು ಕಳೆದ 19 ದಿನಗಳಿಂದ ನಡೆಸಿಕೊಂಡು ಬರುತ್ತಿದ್ದಾರೆ. ವೀಕ್ಷಕರೇ, ಮಾರಮ್ಮ ದೇವಿಯು ಚೀರಣಕುಪ್ಪೆ ಗ್ರಾಮದ ಬೋರಮ್ಮನದೊಡ್ಡಿ ಗ್ರಾಮದಲ್ಲಿದ್ದು, ಮೂರು ಗ್ರಾಮಗಳ ಭಕ್ತಾದಿಗಳು ಪ್ರತಿದಿನ ಪ್ರಾತಃ ಕಾಲದಲ್ಲಿ ಅಭಿಷೇಕಾದಿಗಳನ್ನು ಮಾಡಿಸುವ ಮೂಲಕ ತಮ್ಮ ವಿಶೇಷ ಪೂಜಾ ಕಾರ್ಯಕ್ರಮವನ್ನು ಸಲ್ಲಿಸುತ್ತಾ ಬಂದಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾರಮ್ಮ ತಾಯಿ ದೇವಾಲಯದಲ್ಲಿ ದೇವಿಯನ್ನು ಪೂಜಿಸುವ ಮೂಲಕ ವ್ರತಾಚರಣೆ ಮಾಡುತ್ತಿರುವ ಮಹಿಳೆಯರು ಕೂಡ ಧನುರ್ಮಾಸದ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವುದು ವಿಶೇಷವಾಗಿದೆ. ಪ್ರತಿದಿನ ಗ್ರಾಮದ ಒಂದೊಂದು ಮನೆಯವರು ಆ ದಿನ ವಿಶೇಷ ಪೂಜೆಯಲ್ಲಿ ಪಾಲ್ಗೊಂಡು ನಡೆಸುತ್ತಾ ಬಂದಿದ್ದಾರೆ. ಪೂಜಾ ಸಮಯದಲ್ಲಿ ಬರುವ ಪ್ರತಿ ಭಕ್ತಾದಿಗಳಿಗೆ ಬಾಳೆಹಣ್ಣಿನ ರಸಾಯನ ನೀಡುವುದರ ಜೊತೆಗೆ ಭಕ್ತಾದಿಗಳ ಅನುಕೂಲಕ್ಕೆ ತಕ್ಕಂತೆ ಪ್ರಸಾದವನ್ನು ಹಂಚುತ್ತಾ ಬಂದಿದ್ದಾರೆ. ವೀಕ್ಷಕರೇ, ಈ ದಿನ 19ನೇ ದಿನದ ಪೂಜೆಯ ಕಾರ್ಯಕ್ರಮವಾಗಿದ್ದು, ಸ್ವಾಮಿಯ ಸನ್ನಿಧಿಯಲ್ಲಿ ಪೂಜಾ ಕಾರ್ಯಕ್ರಮವನ್ನು ಚೀರಣಕುಪ್ಪೆ ಗ್ರಾಮದ ಕಾಳಮ್ಮ ಮಕ್ಕಳು ನೆರವೇರಿಸಿದ್ದು, ಇವರ ಮಾವ ಹೊನ್ನಣ್ಣ, ಅತ್ತೆ ವೆಂಕಟಮ್ಮ, ಸೊಸೆಯಂದಿರು, ಮೊಮ್ಮಕ್ಕಳುಗಳು ಪೂಜೆಯಲ್ಲಿ ಪಾಲ್ಗೊಂಡಿದ್ದರು. ಪ್ರಸಾದ ವಿತರಣೆಯನ್ನು ವಾಸು, ಶ್ರೀಕಾಂತ್ ಮತ್ತು ಸ್ನೇಹಿತರು ಈ ಸಂದರ್ಭದಲ್ಲಿ ವಿತರಿಸಿದರು. ವೀಕ್ಷಕರೇ.
ಇಲ್ಲ ಇಲ್ಲ ಇಲ್ಲ, ಕೊಡು, ಹಂಗೆ ಕೊಡು.
ಚೀರಣಕುಪ್ಪೆ ಶ್ರೀ ಬಸವೇಶ್ವರ ಸ್ವಾಮಿ ಸನ್ನಿಧಿಯಿಂದ ಈ ದಿನ ಧನುರ್ಮಾಸ ಪ್ರಯುಕ್ತ ಒಂದು ದಾಸಯ್ಯನ ಹೊನ್ನಣ್ಣವರು ಮತ್ತು ಕಾಳಮ್ಮ ಮತ್ತು ಮಕ್ಕಳುಗಳು ಕುಟುಂಬದವರು ಧನುರ್ಮಾಸ ಪೂಜಾ ಪ್ರಯುಕ್ತ ಬಸವೇಶ್ವರ ಸ್ವಾಮಿ ಸನ್ನಿಧಿಗೆ ಸೇವೆ ಸಲ್ಲಿಸಿರ್ತಾರೆ. ಪೂಜಾ ಕಾರ್ಯಕ್ರಮ ಇಟ್ಕೊಂಡು ಈ ದಿನ ಪ್ರಸಾದ ವಿನಿಯೋಗ ಸಹ ಮಾಡಿಸಿರ್ತಾರೆ. ಅವರು ಪ್ರತಿನಿತ್ಯ ನಮ್ಮ ಚೀರಣಕುಪ್ಪೆ ದ್ಯಾಪಗೊಂದೊಡ್ಡಿ ಗ್ರಾಮಸ್ಥರು ಪ್ರತಿ ವರ್ಷ ಧನುರ್ಮಾಸ ಪೂಜೆನ ಪ್ರತಿ ಒಂದು ತಿಂಗಳು ಕಾರ್ಯಕ್ರಮ ಇಟ್ಕೊಂಡು ಗ್ರಾಮಸ್ಥರು, ಹೆಂಗಸರು, ಮಕ್ಕಳುಗಳೆಲ್ಲ ಬಂದು ಸ್ವಾಮಿ ಸನ್ನಿಧಿಲಿ ಸೇವೆ ಸಲ್ಲಿಸ್ತಾರೆ. ಹಾಗೆ 14ನೇ ತಾರೀಕು ಸಂಕ್ರಾಂತಿಯಂದು ಬೆಳಗ್ಗಿನ ಜಾವನೇ ಇಲ್ಲಿ ಪೂಜಾ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯುತ್ತೆ. ಮತ್ತು ಅನ್ನದಾನ ಕಾರ್ಯಕ್ರಮ ಕೂಡ ಗ್ರಾಮಸ್ಥರುಗಳು ಸೇರಿಕೊಂಡು ಭಾಳ ಚೆನ್ನಾಗಿ ಅದ್ಧೂರಿಯಾಗಿ ಮಾಡ್ತಾರೆ. ಈ ದಿನ ಪೂಜಾ ಕಾರ್ಯ ಸೇವೆ ಸಲ್ಲಿಸಿರುವಂಥ ಕಾಳಮ್ಮನವ್ರ ಕುಟುಂಬಕ್ಕೆ ಭಗವಂತ ಒಳ್ಳೇದು ಮಾಡಲಿ. ಹಾಗೂ ಈ ಸನ್ನಿಧಿಲಿ ನಮ್ಮ ಚನ್ವೀರಪ್ಪನವರು ಮತ್ತು ಮಕ್ಕಳುಗಳು ಮತ್ತು ವಿಜಯಿನಿ ಮತ್ತು ಮಕ್ಕಳು ಕುಟುಂಬದವರು ಈ ಪೂಜಾ ಕಾರ್ಯಕ್ರಮನ ಪ್ರತಿ ವರ್ಷ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಬರ್ತಾರೆ. ಭಗವಂತ ಅವ್ರಿಗೂ ಕೂಡ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಭಗವಂತನ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ಓಂ ಶ್ರೀ ಬಸವೇಶ್ವರಾಯ ನಮಃ. ಈ ದಿನ ಇವತ್ತಿಗೆ 19 ದಿನ ಆಗೈತೆ ಪೂಜೆ, ಧನುರ್ಮಾಸದ ಪೂಜೆ ಸ್ಟಾರ್ಟ್ ಆಗಿ ಇನ್ನೂ 11 ದಿನ ಇದೆ. 19 ದಿವಸದಿಂದ ಇದೇ ರೀತಿ ಪೂಜೆ ಪುನಸ್ಕಾರಗಳು ಸುರಕ್ಷಿತವಾಗಿ ನಡೀತಾ ಇದೆ. ಇನ್ನೂ 11 ದಿವಸ ಇದೇ ಥರ ನಡೆಯುತ್ತೆ. ಲಾಸ್ಟು ದಿನ ಸಂಕ್ರಾಂತಿ ಹಬ್ಬದ ದಿನ ಇಲ್ಲಿ ಭಾರಿ ವಿಜೃಂಭಣೆಯಿಂದ ಸಂಕ್ರಾಂತಿ ಹಬ್ಬ ಆಚರಣೆ ಮಾಡ್ತಾರೆ. ಇವತ್ತಿಗೆ 19 ದಿವಸ ಆಗುತ್ತೆ.
ಏನೇನು ಇವತ್ತು ಬೆಳಗ್ಗೆ?
ಬೆಳಗಿನ ಜಾವ 3:30ರಿಂದ ಸ್ಟಾರ್ಟ್ ಆಗುತ್ತೆ ಪೂಜೆ. ರುದ್ರಾಕ್ಷಿ ಪೂಜೆ, ಮಹಾಮಂಗಳಾರತಿ, ಹೂವಿನ ಅಲಂಕಾರ ಇದೆಲ್ಲ ಡೈಲಿ ಇವತ್ತೇ ಅಂತಲ್ಲ, 19 ದಿವಸದಿಂದ ಇದೇ ಥರ ನಡೀತಾ ಇದೆ.
ಇರ್ಲಿ ಇರ್ಲಿ.